ರಾಜ್ಯದೆಲ್ಲೆಡೆ dengue ಅಬ್ಬರ ಜೋರಾಗಿದೆ. ಹೀಗಾಗಿ dengue ವಿರುದ್ಧ ಹೋರಾಡಲು ಒಂದು ಪರಿಣಾಮಕಾರಿ ಮಾರ್ಗವೆಂದರೆ ಅಗತ್ಯ ಪೋಷಕಾಂಶಗಳನ್ನು ಆಹಾರದ ಮೂಲಕ ಒದಗಿಸುವುದರ ಮುಖಾಂತರ ರೋಗಿಯ ರೋಗ ನಿರೋಧಕ ಶಕ್ತಿಯನ್ನ ಸುಧಾರಿಸೋದು. ಆದ್ದರಿಂದ ಡೆಂಗ್ಯೂನಿಂದ ಬಳಲುತ್ತಿರುವವರ ಆಹಾರ ಕ್ರಮದಲ್ಲಿ ಈ ಪದಾರ್ಥಗಳನ್ನ ಸೇರಿಸಿ.
ಎಚ್ಚರ, ಜೋರಾಯ್ತು dengue ಜ್ವರ ಭೀತಿ. dengue ಜ್ವರವಿದ್ದಾಗ ಈ ಆಹಾರಗಳನ್ನು ಸೇವಿಸಿ. ತಜ್ಞರ ಸೂಚನೆಯ ಜ್ವರ ನಿವಾರಿಸುವ ಆಹಾರಗಳಿವು. dengue ಜ್ವರ ಇದ್ದಾಗ ರೋಗಿಗಳು ಆದಷ್ಟು ತಮ್ಮ ಆಹಾರದ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಈ ಕಾಯಿಲೆಯ ಸಮಯದಲ್ಲಿ ಕೆಲವು ನಿರ್ದಿಷ್ಟ ಆಹಾರಗಳ ಸೇವನೆ ಮೂಲಕ ರೋಗ ಲಕ್ಷಣಗಳನ್ನ ಬೇಗ ವಾಸಿಯಾಗುವಂತೆ ಮಾಡಬಹುದು. dengue ವಿರುದ್ಧ ಹೋರಾಡಲು ಒಂದು ಮಾರ್ಗ ಅಂದ್ರೆ ರೋಗಿಯ ರೋಗ ನಿರೋಧಕ ಶಕ್ತಿಯನ್ನ ಸುಧಾರಿಸುವ ಮೂಲಕ ಅಗತ್ಯವಾದ ಪೋಷಕಾಂಶಗಳನ್ನ ಆಹಾರದ ಮೂಲಕ ಒದಗಿಸೋದು. ಆದ್ದರಿಂದ ಡೆಂಗ್ಯೂನಿಂದ ಬಳಲ್ತಾ ಇರೋರ ಆಹಾರ ಕ್ರಮದಲ್ಲಿ ಈ ಪದಾರ್ಥಗಳನ್ನ ಸೇರಿಸಿ. ಈಗ ನಾವು ಹೇಳಲಿರುವ ಈ ಆಹಾರಗಳನ್ನ ಸ್ವೀಕರಿಸಿದ್ರೆ ರೋಗ, ರೋಗದ ನಂತರದ ಹಲವು ತೊಂದರೆಗಳು ಸುಲಭ ನಿವಾರಣೆಯಾಗಬಹುದು. ಡೆಂಗ್ಯೂನಲ್ಲಿ ಬದಲಾದಂಥ ಪರಿಸ್ಥಿತಿ ಸಹಜವಾಗಲು ಈ ಕೆಳಗಿನ ಕೆಲವು ಉಪಾಯಗಳು ರೋಗೋತ್ತರ ಉತ್ತಮ. ವಿಟಮಿನ್ ಸಿ ಭರಿತ ಆಹಾರಗಳಾದ ನೆಲ್ಲಿಕಾಯಿ ಮತ್ತು ಕಿತ್ತಳೆ ರಸವು ಆಂಟಿಬಾಡೀಸ್ಗಳನ್ನ ಉತ್ತೇಜಿಸುತ್ತೆ. ಇನ್ನು ಬೇಯಿಸಿದ ಹಸಿರು ತರಕಾರಿಗಳು, ಸೇಬು, ಬಾಳೆಹಣ್ಣುಗಳು, ಸೂಪ್ಗಳು ಹಾಗೆಯೇ ಸುಲಭವಾಗಿ ಜೀರ್ಣವಾಗುವ ಆಹಾರವನ್ನ ಸೇವಿಸಬೇಕು. ಇನ್ನು ಪ್ಲೇಟ್ಲೆಟ್ ಸಂಖ್ಯೆಯನ್ನು ಹೆಚ್ಚಿಸುವ ಆಹಾರಗಳಲ್ಲಿ ತಾಜಾ ಹಣ್ಣುಗಳು, ದಾಳಿಂಬೆ ಅಥವಾ ಕಪ್ಪು ದ್ರಾಕ್ಷಿ ರಸ, ಬೇಯಿಸಿದ ಹಸಿರು ಎಲೆಗಳ ತರಕಾರಿಗಳು, ಕಾಡ್ ಲಿವರ್ ಎಣ್ಣೆ, ಅಗಸೆ ಬೀಜದ ಎಣ್ಣೆ ಸೇವಿಸಿ. ಇನ್ನು dengue ರೋಗಿ ಮಸಾಲೆಯುಕ್ತ ಆಹಾರಗಳು, ಸ್ಯಾಚುರೇಟೆಡ್ ಕೊಬ್ಬಿನಂಶವಿರುವ ಆಹಾರಗಳು, ಸಂಸ್ಕರಿಸಿದ ಆಹಾರಗಳು ಹಾಗೆಯೇ ಕೃತಕ ಸಿಹಿ ಇರುವ ಪಾನೀಯಗಳಿಂದ ದೂರವಿರಬೇಕು. ಹಾಗೆಯೇ ಬೇಯಿಸದ ತರಕಾರಿಗಳಿಂದಲೂ ದೂರವಿರಬೇಕು. ಇನ್ನು ನಿರ್ಜಲೀಕರಣವನ್ನು ತಪ್ಪಿಸಲು ಸಾಕಷ್ಟು ನೀರು ಕುಡಿಯಿರಿ. ತೆಂಗಿನ ನೀರು, ತಾಜಾ ರಸಗಳು ಹಾಗೆಯೇ ಪುನರ್ಜಲೀಕರಣ. ಓ ಆರ್ ಎಸ್ ಈ ಶಬ್ದ ತಾವೆಲ್ಲರೂ ಈಗಾಗಲೇ ಕೇಳಿರ್ತೀರಿ. ಇದರಲ್ಲಿಯೇ ಸ್ವಲ್ಪ ಬದಲಾವಣೆಯೊಂದಿಗೆ ನೀವು ಮನೆಯಲ್ಲೇ ಓ ಆರ್ ಎಸ್ ತಯಾರಿಸಬಹುದು. ಒಂದು ಲೀಟರ್ ನೀರಿಗೆ ಇಪ್ಪತ್ತು ಗ್ರಾಂನಷ್ಟು ಧನಿಯಾ ಪೌಡರ್ ಅನ್ನ ಹಾಕಿ ಹದಿನೈದು ನಿಮಿಷ ಕುದಿಸಿರಿ. ನಂತರ ಅದನ್ನು ಸೋಸಿ ಆರು ಚಮಚೆ ಸಕ್ಕರೆ, ಅಂದ್ರೆ ಮಧುಮೇಹಿಗಳು ಇದನ್ನ ಹೊರತುಪಡಿಸಬೇಕು. ಇನ್ನು ಅರ್ಧ ಚಮಚೆಯಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ಕುಡಿಯಿರಿ. ಇದು ಸುಸ್ತಿನಿಂದ ಬೇಗನೆ ಹೊರಬರಲು ಸಹಾಯ ಮಾಡುತ್ತೆ. ಹಾಗೆಯೇ ದಿನವಿಡೀ ನೀರನ್ನ ಕುಡಿಯೋದು ಕಷ್ಟ, ಆದ್ದರಿಂದ ಎಳನೀರನ್ನ ಸೇವಿಸಿ. ಇದು ಅಗತ್ಯವಾದ ಖನಿಜಗಳು ಮತ್ತು ಎಲೆಕ್ಟ್ರೋಲೈಟ್ಗಳಲ್ಲಿ ಸಮೃದ್ಧವಾಗಿರುವ ನೀರಿನ ನೈಸರ್ಗಿಕ ಆಗರವಾಗಿದೆ. ಇನ್ನು ಬಿಳಿ ಎಳ್ಳು, ಚಿಯಾ, ಅಗಸೆ, ಕುಂಬಳಕಾಯಿ, ಸೂರ್ಯಕಾಂತಿಯಂತಹ ಬೀಜಗಳು ಪ್ಲೇಟ್ಲೆಟ್ಗಳ ಉತ್ಪಾದನೆಗೆ ಅಗತ್ಯವಾದ ವಿಟಮಿನ್ಗಳು ಹಾಗೆಯೇ ಅಮೈನೋ ಆಮ್ಲಗಳನ್ನ ಹೊಂದಿರ್ತವೆ. ಈ ಸಣ್ಣ ಕೋಶಗಳ ರಚನೆಯಲ್ಲಿ ಒಳಗೊಂಡಿರುವ ಪ್ರೋಟೀನ್ಗಳು ಹಾಗೆಯೇ ವಿಟಮಿನ್ ಎ ನಿಯಮಿತವಾಗಿ ಸೇವಿಸಿದಾಗ ಉತ್ತಮವಾಗಿ ಹೀರಲ್ಪಡುತ್ತೆ. ಹೆಚ್ಚುವರಿಯಾಗಿ ಬೀಜಗಳು ಪ್ರಬಲವಾದ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರೋದ್ರಿಂದಾಗಿ ಹಾಗೇನೆ ಸ್ವತಂತ್ರ ರ್ಯಾಡಿಕಲ್ಗಳ ಹಾನಿಕಾರಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಇವು ಅತ್ಯುತ್ತಮವಾಗಿವೆ.
ಇನ್ನು ನಿಮ್ಮ ಪ್ಲೇಟ್ಲೆಟ್ ಮಟ್ಟವನ್ನ ಕಾಪಾಡಲು ಪಾಲಕ್, ಕುಂಬಳಕಾಯಿ, ಕೆಂಪು ಮೆಣಸು, ಕ್ಯಾರೆಟ್, ಎಲೆಕೋಸು, ಕೋಸುಗಡ್ಡೆ ಹಾಗೆಯೇ ಬೀಟ್ರೂಟ್ ನಂತಹ ತರಕಾರಿಗಳನ್ನ ಸೇವಿಸಿ. ಅನೇಕ ವಿಧಗಳಲ್ಲಿ ಆರೋಗ್ಯವನ್ನ ಬೆಂಬಲಿಸುವ ಆಹಾರ ಅಂದ್ರೆ ಅದು ಪಾಲಕ್. ಇದು ಪ್ರೋಟೀನ್ ಮತ್ತು ವಿಟಮಿನ್ ಕೆಯ ಮೂಲವಾಗಿದೆ. ಇದು ಅಧಿಕ ರಕ್ತಸ್ರಾವದ ಅಪಾಯವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ, ಹಾಗೆಯೇ ಹೆಪ್ಪುಗಟ್ಟುವಿಕೆಗೆ ಸಹಾಯ ಮಾಡುತ್ತೆ. ಮುಂದುವರಿದು ಮೊಸರು ಗಣನೀಯ ಪ್ರಮಾಣದ ಪ್ರೋಬಯಾಟಿಕ್ಗಳನ್ನ ಹೊಂದಿರುತ್ತೆ. ಇದನ್ನ ಸಾಮಾನ್ಯವಾಗಿ ಸಕ್ರಿಯ ಬ್ಯಾಕ್ಟೀರಿಯಾ ಅಂತಲೂ ಕರೀತಾರೆ. ಇನ್ನು ರೋಗಕಾರಕ ಬ್ಯಾಕ್ಟೀರಿಯಾಗಳು ಮತ್ತು ರೋಗಗಳನ್ನು ಉಂಟು ಮಾಡುವ ಸೂಕ್ಷ್ಮ ಜೀವಿಗಳಿಂದ ಕರುಳನ್ನ ಮುಕ್ತವಾಗಿಡಲು ಇವು ಹೆಚ್ಚು ಸಹಾಯಕವಾಗಿವೆ. ನಿಯಮಿತ ಮೊಸರಿನ ಸೇವನೆ ಬಲವಾದ ರಕ್ಷಣೆಯನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಇನ್ನು dengue ಜ್ವರವಿದ್ದ ಸಂದರ್ಭದಲ್ಲಿ ಅನಾನಸ್, ನುಗ್ಗೆಕಾಯಿಯಂತಹ ತರಕಾರಿ ಆಹಾರವನ್ನ ಸೇವಿಸದಿರೋದು ಉತ್ತಮ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.